ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಭಿಷೇಕ್. BELEYUVA SIRI YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸಿದ್ದೇನೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಅಂತಕ್ಕಂತಹ ಫೈನಾನ್ಸ್ ಕಂಪನಿಗಳು ಜನರ ಜೀವವನ್ನ ಹಿಂಡ್ತಾ ಇರ್ತಕ್ಕಂಥ ನಾವು ಕರ್ನಾಟಕದ ಹಲವು ಭಾಗಗಳಲ್ಲಿ ಗಮನಿಸಿರ್ತಕ್ಕಂಥ ನಾವು ನೋಡ್ಬೋದು. ಇದೇ ರೀತಿಯ ಘಟನೆ ನಮ್ಮ ಮೈಸೂರು ಜಿಲ್ಲೆ nanjanagudu ತಾಲೂಕಿನ ಕೆಲವೊಂದಿಷ್ಟು ಹಳ್ಳಿಗಳಲ್ಲಿ ಆಗಿರ್ತಕ್ಕಂಥದ್ದು. ಇಂದಿನ ಈ ವಿಡಿಯೋದಲ್ಲಿ ಆ ಮೈಕ್ರೋ ಫೈನಾನ್ಸ್ ಅಂತಕ್ಕಂಥ ಕಂಪನಿಗಳು ಯಾವ ರೀತಿ ಸಾಲವನ್ನ ಕೊಡ್ತವೆ ಮತ್ತೆ ವಸೂಲಿ ಮಾಡ್ತಕ್ಕಂಥ ರೀತಿ ಯಾವ ರೀತಿ ಇರುತ್ತೆ ಅಂತಕ್ಕಂಥ ವಿಷಯವನ್ನ ಸುದೀರ್ಘವಾಗಿ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಅದಕ್ಕೂ ಮುನ್ನ ಯಾರಾದರೂ ಹೊಸಬರು ಮೊದಲ ಬಾರಿಗೆ ನನ್ನ ಚಾನಲ್ ಅನ್ನ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಸ್ನೇಹಿತರೆ, ಮೈಕ್ರೋ ಫೈನಾನ್ಸ್, ಈ ಮೈಕ್ರೋ ಫೈನಾನ್ಸ್ ಅಂತಕ್ಕಂತಹ ಕಂಪನಿಗಳು ಬಹಳಷ್ಟು ಜನರಿಗೆ ತಾವಾಗೆ ತಾವೇ ಹುಡಿಕೊಂಡು ಹೋಗಿ ಸಾಲವನ್ನ ಕೊಡ್ತಕ್ಕಂಥದ್ದು, ನಂತರ ಸಾಲವನ್ನ ಮತ್ತೆ ಹಿಂದಿರುಗಿಸ್ಲಿಕ್ಕೆ ಆಗಲ್ಲ ಅಂತೇಳಿ ತಕ್ಕಂತಹ ಸಂದರ್ಭಗಳಲ್ಲಿ ಅವರ ವಸ್ತುಗಳನ್ನ ಅಥವಾ ಮನೆಯನ್ನ ಅಥವಾ ಆಸ್ತಿ ಪಾಸ್ತಿಯನ್ನ ಜಪ್ತಿ ಮಾಡ್ತಕ್ಕಂತಹ ಘಟನೆಗಳು ಎಲ್ಲ ಕಡೆ ನಡೀತಾ ಇದೆ. ಇದೇ ರೀತಿಯ ಘಟನೆ ನಮ್ಮ ಮೈಸೂರು ಜಿಲ್ಲೆ ಸಿದ್ದರಾಮಯ್ಯರವರ ತವರು ಕ್ಷೇತ್ರ nanjanagudu taluk, ಇಲ್ಲಿನ ರಾಂಪುರ ಮತ್ತೆ ಶಿರಂಬಳ್ಳಿ ಅಂತಕ್ಕಂತಹ ಕೆಲವೊಂದಿಷ್ಟು ಗ್ರಾಮಗಳಲ್ಲಿ ನಡೆದಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಮೊದಲ ಬಾರಿಗೆ ಈ ಮೈಕ್ರೋ ಫೈನಾನ್ಸ್ ಅಂತಕ್ಕಂಥ ಕಂಪನಿ ಯಾವ ರೀತಿ ಸಾಲವನ್ನ ನೀಡ್ತಾರೆ ಅಂತ ಹೇಳೋದಾದ್ರೆ, ಕೂಲಿ ಕೆಲಸಗಾರರಿಗೆ ಅಥವಾ ಸಣ್ಣ ಪುಟ್ಟ ವ್ಯವಸಾಯವನ್ನ ಮಾಡ್ತಕ್ಕಂತಹ, ಸಣ್ಣ ಪುಟ್ಟ ಆದಾಯವನ್ನ ತರ್ತಕ್ಕಂತಹ ಜನರನ್ನ ಹುಡಿಕೊಂಡು ಹೋಗಿ, ತಾವಾಗಿ ಹುಡಿಕೊಂಡು ಹೋಗಿ ಸ್ವಲ್ಪ ಹಣವನ್ನ ಕೊಟ್ಟು ನಂತರ ಆ ಹಣವನ್ನ ತೀರಿಸ್ಲಿಕ್ಕೆ ಅಂತ ಹೇಳ್ತಾರೆ. ಕೆಲವೊಂದು ನಿಯಮಾವಳಿಗಳನ್ನು ಸಹ ಅವರು ನೀಡಿರ್ತಾರೆ. ತದನಂತರ ಆ ನಿಯಮಾವಳಿಗಳನ್ನ ಅವ್ರು ಸರಿಯಾಗಿ ಆಲಿಸ್ತಾನೆ ಅಥವಾ ಸರಿಯಾಗಿ ಆಲಿಸಿದ್ರು ಆ ಸಾಲವನ್ನ ಕಟ್ಲಿಕ್ಕೆ ಆಗ್ದಾನೆ ಏನಾದ್ರೂ ಮುಂದೆ ಹೋದಂತ ಸಂದರ್ಭದಲ್ಲಿ ಅವರ ಮನೆಗಳನ್ನ ಜಪ್ತಿ ಮಾಡ್ತಕ್ಕಂಥದ್ದು ಮತ್ತೆ ಆಸ್ತಿಯನ್ನ ಜಪ್ತಿ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಇದರಿಂದ ಬೇಸತ್ತಂತಹ ಹಲವಾರು ನಂಜನಗೂಡಿನ ಕೆಲವೊಂದು ಗ್ರಾಮಗಳ ಗ್ರಾಮಸ್ಥರು ಊರನ್ನೇ ತೊರಿತಕ್ಕಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಆ ರೀತಿ ನಿರ್ಧಾರಗಳನ್ನ ತಗೊಂಡು ತಾವಾಗ ತಾವೇನೆ ಹಲವಾರು ಮನೆಗಳು ಏನ್ ಮಾಡ್ತಾ ಇದೆ, ಊರನ್ನ ತೊರಿತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಹೋಗ್ಬೋದಾಗಿದೆ. ನನ್ನ ಎಡಭಾಗದಲ್ಲಿ ಕಾಣ್ತಕ್ಕಂತಹ ಸ್ಕ್ರೀನ್ಗಳಲ್ಲಿ ಈ ಊರಿನ ಕೆಲವೊಂದು ಗ್ರಾಮಸ್ಥರು, ರಾಂಪುರ ಅಥವಾ ಶಿರಂಬಳ್ಳಿಯ ಕೆಲವೊಂದು ಗ್ರಾಮಸ್ಥರು ಮಾತನಾಡಿರ್ತಕ್ಕಂಥದ್ದನ್ನ ನಾನು ನಿಮ್ಗೆ ಪ್ಲೇ ಮಾಡ್ತಾ ಇದ್ದೇನೆ, ನೋಡಿ.
ಲೋನ್ ತಗೊಂಡಿದ್ದಾರೆ. ಅವ್ರು ಕಟ್ಟಕ್ಕಾಗದೆ ಅವ್ರು ಹೊರಗಡೆ ಹೋಗಿ ತಿರ್ಗಾಡಕ್ಕೂ ಆಗದೆ ಅವ್ರ ಭಯ ಒಳಗಡೆನೆ ಇದ್ದಾನೆ. ನಮ್ ತಾಯಿಗಂತೂ ಮೈಂಡ್ ಅಪ್ಸೆಟ್ ಆಗಿ ಮಾತ್ ಬರ್ತಾ ಇಲ್ಲ. ಮದ್ದೂರು ಕರ್ಕೊಂಡು ಹೋಗ್ತಾ ಇದೀವಿ. ಅವ್ರ ಮಾತ್ರೆ ಇಂಜೆಕ್ಷನ್ ಮಾತ್ರೆ ತಗೊಳಕ್ಕೂ ದುಡ್ಡಿಲ್ಲ. ಆ ತರ ಪರಿಸ್ಥಿತಿಲಿ ಇದೀವಿ. ಅಂದ್ರೆ ಯಾವುದೇ ಒಂದು ವಸ್ತು ತಗೊಂಡೋಗಿ ಮಡಗ್ಬಿಟ್ಟು ನಾವು ಹೋದ್ ತಿಂಗಳ ಲೋನ್ ಕಟ್ತಾ ಇದೀವಿ. ಅಂದ್ರೆ ಇವಾಗ ಕಟ್ಟಕ್ಕಾಗದೆ ನಮ್ಗ ಒದ್ದಾಡ್ತಾ ಇದೀವಿ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಏನಾದ್ರು ಒಂದ್ ಪರಿಹಾರ ಹುಡುಕಿ ಕೊಡಿ.
ಸ್ನೇಹಿತರೆ, ಕೇಳಿದ್ರಲ್ಲ nanjanagudiನ ಸಮೀಪದ ಕೆಲವೊಂದು ಗ್ರಾಮಸ್ಥರ ಮಾತುಗಳನ್ನ. ಇದರಿಂದ ನಾನು ನಿಮ್ಗೆ ತಿಳಿಸ್ಪಡ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳೋದಾದ್ರೆ, ಆದಷ್ಟು ಸಾಲವನ್ನ ಮಾಡಿ, ಆದ್ರೆ ತೀರಿಸುವಷ್ಟು ಮಾಡಿ, ನಾವೇ ತೀರೋಗೋಷ್ಟಲ್ಲ. ಯಾಕಂತ ಹೇಳೋದಾದ್ರೆ ಕೆಲವೊಂದು ರೀತಿಯ ವಸ್ತುಗಳನ್ನ ಅಥವಾ ಯಾವುದನ್ನ ಖರೀದಿ ಮಾಡ್ಲಿಕ್ಕೆ ಅಂತ ಹೇಳಿ ನಾವು ಫೈನಾನ್ಸ್ ಕಂಪ್ನಿಗಳಲ್ಲಿ ಸಾಲವನ್ನ ಮಾಡಿರ್ತೇವೆ. ಈ ರೀತಿ ಆದಾಗ ನಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಕುಟುಂಬ ಇರುತ್ತೆ. ಸೊ ಆ ಕುಟುಂಬಕ್ಕೆ ನಾವು ಒಂದ್ ರೀತಿ ಹೊರೆನೇ ಆಗ್ತೀವಿ ಅಂತೇಳಿ ನಾನು ಭಾವಿಸ್ತಿದ್ದೇನೆ. ಇದಾದಷ್ಟು ಕಡಿಮೆ ಆಗ್ಬೇಕು ಅಂತ ಹೇಳಿ ನಾನು ನಿಮ್ಮಲ್ಲೂ ಸಹ ಕೇಳ್ಕೊಳ್ತಿದ್ದೇನೆ. ಧನ್ಯವಾದಗಳು.